ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಗಂಗಾವತಿಯ ಅಂಬೇಡ್ಕರ್ ವೃತ್ತದಲ್ಲಿ ಇಂದು ಡಾಕ್ಟರ್ ಬಾಬಾ ಸಾಹೇಬರ ಪರಿನಿಬ್ಬಾಣ ದಿನದಂದು ಗಂಗಾವತಿಯ ತಾಲೂಕಿನ ಎಲ್ಲಾ ದಲಿತಪರ ಮುಖಂಡರಗಳಿಂದ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಆಶಯಗಳನ್ನು ನನಸು ಮಾಡುವ ಪ್ರತಿಜ್ಞೆ ಸ್ವೀಕರಿಸುವ ಧೀರ ಭಗತ್ ರಾಯ್ ಎಂಬ ಸಿನಿಮಾವನ್ನು ಅದ್ದೂರಿಯಿಂದ ನಿರ್ಮಾಣಗೊಂಡ ಸಿನಿಮಾ ಇಂದು ಡಿಸೆಂಬರ್ ಆರು ರಂದು ರಾಜ್ಯಾದ್ಯಂತ ಬಿಡುಗಡೆ ಆಗಿರುವ ಬಗ್ಗೆ ತಾಲೂಕಿನ ದಲಿತ ಸಂಘಟನೆಗಳ ಮುಖಂಡರಾದ ಮರಿಯಪ್ಪ ಕುಂಟೋಜಿ, ದೊಡ್ಡ ಭೋಜಪ್ಪ, ಹಂಪೇಶ್ ಹರಗೋಲ್, ಕೆ ಅಂಬಣ್ಣ, ಬಸವರಾಜ್ ಚಲವಾದಿ, ತಿಮ್ಮಣ್ಣ ಚಲವಾದಿ, ಹುಲುಗಪ್ಪ ಮಾಗಿ, ಸಿಕೆ ಮರಸ್ವಾಮಿ, ಹುಲ್ಲೇಶ್ ಬೋವಿ, ಮರಿಸ್ವಾಮಿ ಕಂಪ್ಲಿ, ಹನುಮಂತ ಹಂಚಿನಾಳ, ಚಂದ್ರಶೇಖರ್ ಹಾಗೂ ಇನ್ನೂ ಅನೇಕ ಮುಖಂಡರುಗಳು ಮಾತನಾಡಿ ಧೀರ ಭಗತ್ ರಾಯ ಅದ್ದೂರಿಯ ಸಿನಿಮಾ ನೋಡಿ ಹಾಗೂ ಇದು ಕುಟುಂಬ ಸಮೇತರಾಗಿ ನೋಡುವಂತ ಕನ್ನಡ ಹೆಮ್ಮೆಯ ಸಿನಿಮಾ ಆಗಿರುತ್ತದೆ, ಇಂದು ಗಂಗಾವತಿಯ ಅಮರ್ ಚಿತ್ರಮಂದಿರದಲ್ಲಿ ಬಿಡುಗಡೆಯಾಗಿರುತ್ತದೆ ಎಂದು ಹೆಮ್ಮೆಯಿಂದ ಹೇಳಿಕೊಂಡರು. ಇದಕ್ಕೂ ಪೂರ್ವದಲ್ಲಿ ವೀರ ಭಗತ್ ರಾಯ್ ಅದ್ದೂರಿ ಸಿನಿಮಾದ ನಿರೂಪಕ ವಾಗ್ಮಿ ಸೋಮು ಚಕ್ರವರ್ತಿ ಅವರು ಮಾತನಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸಿಗಬೇಕಿದೆ ಪ್ರತಿ ಜೀವಕ್ಕೂ ಸಮೇತ ನಮಗೂ ಇದೆ ಅಭಿಯಾನದ ಘನತೆ ಬರಬೇಕಿದೆ ಬದಲಾಯಿಸಿ ಚರಿತೆ ಸಿಡಿಲಾಗಿದೆ ಒಡಲಾಳದ ಕವಿತೆಯೊಂದಿಗೆ ಈ ಸಿನಿಮಾ ಕೌಟುಂಬಿಕ ಕುಟುಂಬ ಸಮೇತರಾಗಿ ನೋಡುವಂತ ಕನ್ನಡದ ಹೆಮ್ಮೆಯ ಸಿನಿಮಾ ಆಗಿರುತ್ತದೆ, ಪ್ರತಿಯೊಬ್ಬ ಯುವಕ ಯುವತಿ ಮಹಿಳೆಯರು ಎಲ್ಲರೂ ನೋಡಿ ನಮ್ಮ ಕನ್ನಡ ಚಿತ್ರರಂಗವನ್ನು ಹರಸಿ ಎಂದು ಹೇಳಿದರು.
ಕಾಲ ಕಾಲದಿಂದ ನಮ್ಗಳ ಮನೆಯಲ್ಲಿ ಜೀತ ಮಾಡ್ಕೊಂಡಿದ್ದವರು ಇವತ್ತು ನಮ್ಮ ವಿರುದ್ಧ ನಿಂತಿದ್ದಾರಲ್ಲ ಅಹಂಕಾರಗಳು, ಜಾತಿಗ್ರಸ್ತ ಮನಸ್ಥಿತಿಗಳು, ಕ್ರೌರ್ಯದಿಂದ ಮೆರೆಸಿರೋ ನರಕದ ಹತ್ಯಾಕಾಂಡವೆಲ್ಲ ಇದು ನರಕದ ಹತ್ಯಾಕಾಂಡ. ಅಮಾಯಕರು, ನಿರಪರಾಧಿಗಳು ನನ್ನ ಕ್ಲೈಂಟ್ಸು. ಅವ್ರ ಮೇಲೆ ಪ್ರಿವೆನ್ಷನ್ ಆಫ್ ಅಟ್ರಾಸಿಟಿ ಆಕ್ಟ್ ಅಲ್ಲಿ ಕೇಸ್ ದರ್ಜೆ ಮಾಡಿ ಆರೋಪಿಗಳನ್ನಾಗಿ ಮಾಡಿದ್ದಾರೆ.
ಇವತ್ತು ನೀವಿದನ್ನ ಪ್ರಾರಂಭ ಮಾಡಿದ್ದೀರಿ, ಆದರೆ ಇದನ್ನ ನಾವು ಅಂತ್ಯ ಮಾಡ್ತೀವಿ.
ನಾವುಗಳು ಹೇಗೆ ಬದುಕಬೇಕು ಅನ್ನೋದನ್ನ ನೀವು ತೀರ್ಮಾನ ಮಾಡಿ. ಏನ್ ಮಾಡ್ತೀರೋ ನನಗೆ ಗೊತ್ತಿಲ್ಲ. ನಾಳೆ ಒಳಗಡೆ ಅವ್ರ ಹೆಣ್ಮಗಳು ತಲೆ ಬಿದ್ದಿರ್ಬೇಕು.
ಮಾಡೋಣ. ಮಾಡೋಣ.
Hello. Hello. Okay okay ಏನ್ ತಿಂದಿದ್ದ?
ಎಲ್ರಿಗೂ ನಮಸ್ಕಾರ. ಎಸ್, ಸಮಸ್ತ ಕರ್ನಾಟಕದ ಜನತೆಗೆ ನಮಸ್ಕಾರ. ನಾನು ಸೋಮು ಅಂತ. ಆ, ಧೀರ ಭಗತ್ ರಾಯ್ ಸಿನಿಮಾವನ್ನ ಆ, ಇಡೀ ಕರ್ನಾಟಕದಾದ್ಯಂತ ನಾವು ಪ್ರಮೋಟ್ ಅನ್ನ ತೆಗೆದುಕೊಂಡು ಹೋಗ್ತಾ ಇದೀವಿ. ಇವತ್ತು ಗಂಗಾವತಿಯಲ್ಲಿದ್ದೀವಿ. ಈ ಸಿನಿಮಾ ಇವತ್ತು ರಿಲೀಸ್ ಆಗ್ತಿದೆ. ಏನು ಇವತ್ತು ವಿಶೇಷತೆ ಅಂತ ನೋಡ್ತಾ ಹೋಗೋದಾದ್ರೆ, ಆ, ವಿಶ್ವರತ್ನ, ಭಾರತ ರತ್ನ, ಭಾರತ ಭಾಗ್ಯ ವಿಧಾತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣದ ದಿನ. ಆ, ಈ ಸಿನಿಮಾವನ್ನ ಏನಕ್ಕೆ ಬಿಡ್ತಾ ಇದೀವಿ ಅಂದ್ರೆ, ಆ, ಧೀರ ಭಗತ್ ರಾಯ ಎನ್ನುವಂತ ಸಿನಿಮಾ ಇಡೀ ಸಂವಿಧಾನದ ಆಶಯಗಳನ್ನ ಹಾಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟದ ಕಥೆಯನ್ನ ಸಾರುವಂತ ಈ ಸಿನಿಮಾ ಅವರ ಒಂದು ಬದುಕಿನ ಆ ಒಂದು ಕೆಲವಿಷ್ಟು ಚಿತ್ರಣವನ್ನ ನಮಗೆ ತೋರಿಸ್ತದೆ. ಹೆಚ್ಚಿನ ಮಟ್ಟದಲ್ಲಿ ಸಿನಿಮಾದ ಮೂಲಕ ಆ, ಜನರಿಗೆ ರೀಚ್ ಆಗ್ತದೆ ಎನ್ನುವಂತ ಉದ್ದೇಶದಿಂದ ಇವತ್ತು ಅವರಿಗೆ ಈ ಸಿನಿಮಾ ತಂಡ ಆ, ಈ ಸಿನಿಮಾವನ್ನ ಸಮರ್ಪಣೆ ಮಾಡ್ತಿದೆ. ಇವತ್ತು ನಾವು ಗಂಗಾವತಿಯಲ್ಲಿದ್ದೀವಿ. ಗಂಗಾವತಿಯ ಸಮಸ್ತ ಸಿನಿಮಾ ವೀಕ್ಷಕರಲ್ಲಿ ಹಾಗೆ ಎಲ್ಲಾ ಜನತೆಯಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ, ಈ ಸಿನಿಮಾವನ್ನ ತಪ್ಪದೆ ನೀವು ಚಿತ್ರಮಂದಿರಗಳಿಗೆ, ಅಂದ್ರೆ ಅಮರ್ ಚಿತ್ರಮಂದಿರದಲ್ಲಿ ಈ ಸಿನಿಮಾ ತೆರೆ ಕಾಣ್ತಿದೆ. ಎಲ್ಲ ಗಂಗಾವತಿಯ ಸಮಸ್ತ ಜನತೆ ಈ ಸಿನಿಮಾವನ್ನ ಆ, ವೀಕ್ಷಿಸಬೇಕು ಅಂತ ನಾವು ಕೇಳ್ಕೊಳ್ತಾ ಇದೀವಿ. ಏನಕ್ಕೆ ಅಂದ್ರೆ ಸಂವಿಧಾನದ ವಿಚಾರಗಳು, ಸಂವಿಧಾನದ ಆಶಯ ಎಲ್ಲರಿಗೆ ಗೊತ್ತಾಗುವಂತ ಒಂದು ಉದ್ದೇಶದಿಂದ ನಾವಿವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸರ್ಕಲ್ ಅಲ್ಲಿ ಇದ್ದೀವಿ. ಇಲ್ಲೆಲ್ಲರೂ ಕೂಡ ಅವರ ಅನುಯಾಯಿಗಳು ಸೇರಿಕೊಂಡಿದ್ದೀವಿ. ಇನ್ನಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿಕೊಂಡು ಗಂಗಾವತಿಯ ಜನತೆ ಈ ಸಿನಿಮಾವನ್ನ ಥಿಯೇಟರ್ಗೆ ಬಂದು ವೀಕ್ಷಿಸಿ ಅಂತ ನಾವು ಕೇಳ್ಕೊಳ್ತಾ ಇದೀವಿ. ಆ, ಕರ್ನಾಟಕದ ತುಂಬಾ ಈ ಸಿನಿಮಾ ಇವತ್ತಿಗೆ ಅದ್ದೂರಿಯಾಗಿ ಆ, ಪ್ರದರ್ಶನವನ್ನ ಕಾಣುತ್ತೆ. ಆ, ಕರ್ನಾಟಕದಲ್ಲಿ ಅಷ್ಟೇ ಅಲ್ಲದೆ ಇಡೀ ಭಾರತದಾದ್ಯಂತ ಈ ಸಿನಿಮಾ ಸೌಂಡ್ ಮಾಡಬೇಕು. ನಾವೆಲ್ಲರೂ ಕೂಡ ಆ ತರದಲ್ಲಿ ಸಪೋರ್ಟ್ ಮಾಡೋಣ ಅಂತ ಹೇಳ್ತಾ, thank you. Jai Hind, Jai Bhim.
ಎಸ್.
ಭೂ ಸುಧಾರಣೆ ಕಾಯ್ದೆ ಅಡಿಯಲ್ಲಿ ಸರ್ಕಾರ ಕೊಟ್ಟಿರೋ ಭೂಮಿನ ಇಲ್ಲಿನ ಬಡವರಿಗೆ ನೀವು ಸರಿಯಾಗಿ ತಲುಪಿಸ್ಲಿಲ್ಲ ಅಂದ್ರೆ ಇದಕ್ಕೆಲ್ಲ ಯಾರು ಹೊಣೆ ಹಾಗಾದ್ರೆ?
ಬಿಸಿ ದಿನ ಬಡ ಬಗ್ಗರು ಬೆವರು ನಿಮಗಿತ್ತರು ಸಿರಿವಂತಿಕೆ ಪೊಗರು ಯಜಮಾನಿಕೆ ದಬ್ಬಾಳಿಕೆ ಎದುರು ಸಿಡಿದೆದ್ದರು ಬರಿಗಾಲಿನ ಜನರು. ಬಡಬಗ್ಗರ ಕಣ್ಣೊರೆಸುವ ಮಗನು ನೆಲಮೂಲದ ಜನನಾಯಕನಿವನು ಅಧಿಕಾರಕ್ಕೆ ಇವನಾಗನು ಶರಣು ಎದುರಾದರೆ ಬಿರುಗಾಳಿಗೂ ಬಿಡನು.
ಸಾಹಸದ ಕತೆ, ಹೋರಾಟದ ಕಥೆಯನ್ನ ನೀವು ಕೂಡ ಅಂತಹ ಮನೋಭಾವನೆಗಳನ್ನ ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ thank you ಅಣ್ಣ, thank you, thank you so much.
ಸಿಗಬೇಕಿದೆ ಪ್ರತಿ ಜೀವಕ್ಕೂ ಸಮತೆ, ನಮಗೂ ಇದೆ ಅಭಿಮಾನದ ಘನತೆ, ಬರಿಬೇಕಿದೆ ಬದಲಾಯಿಸಿ ಚರಿತೆ, ಸಿಡಿಲಾಗಿದೆ ಒಡಲಾಳದ ಕವಿತೆ.
ನಿಮ್ಮೆಲ್ಲ ಅನ್ಯಾಯಗಳಿಗೂ ಸದ್ಯದಲ್ಲೇ ಅಂತ್ಯ ಹಾಡ್ತೀನಿ.
ಸಾಹಸದ ಕತೆ, ಹೋರಾಟದ ಕಥೆಯನ್ನ ನೀವು ಕೂಡ ಅಂತಹ ಮನೋಭಾವನೆಗಳನ್ನ ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ thank you ಅಣ್ಣ, thank you, thank you so much.
ಸಿಗಬೇಕಿದೆ ಪ್ರತಿ ಜೀವಕ್ಕೂ ಸಮತೆ, ನಮಗೂ ಇದೆ ಅಭಿಮಾನದ ಘನತೆ, ಬರಿಬೇಕಿದೆ ಬದಲಾಯಿಸಿ ಚರಿತೆ, ಸಿಡಿಲಾಗಿದೆ ಒಡಲಾಳದ ಕವಿತೆ.
ನಿಮ್ಮೆಲ್ಲ ಅನ್ಯಾಯಗಳಿಗೂ ಸದ್ಯದಲ್ಲೇ ಅಂತ್ಯ ಹಾಡ್ತೀನಿ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.